ಹಾಯ್, ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. QLOFನಲ್ಲಿ ಹಣ ಬರುತ್ತಿದೆ ನಿಜ, ಬಟ್ ಯಾರಿಗೆ ಬಂದಿದೆ ತಿಳಿದುಕೊಳ್ಳಿ. ಬಂದರೂ ಸೋಮವಾರ ಏನು ಮಾಡುತ್ತಾನೆ ಅಂಥೇಳಿ ಗೊತ್ತಿಲ್ಲ. ಇದು ನನ್ನ ಯೂಟ್ಯೂಬ್ ಚಾನಲ್ಗೆ ಹಾಕಿರ್ತಕ್ಕಂಥ ನನ್ನ thumbnail. Okay friends, QLOFನಲ್ಲಿ ಸಾಕಷ್ಟು ಜನರು ಹಣವನ್ನು ಹಾಕಿ ಹಣವನ್ನು ಮಾಡಿದ್ದಾರೆ. ಬಟ್ ಆದರೆ ಸಾಕಷ್ಟು ಒಂದು 4-5 ದಿನಗಳಿಂದ, ಒಂದು ವಾರ ಅಂತ ತಿಳ್ಕೊಳ್ಳಿ, ಒಂದು ವಾರ ದಿನದಿಂದಲೂ ಸಹಿತ QLOF ಕಂಪ್ನಿದವನು ತನ್ನದೇ ಆಗಿರ್ತಕ್ಕಂಥ ರೀತಿಯಲ್ಲಿ ಕಂಡೀಷನ್ಗಳನ್ನು ಹಾಕಿ ಜನರಿಗೆ ಕೊಟ್ಟಿರ್ತಕ್ಕಂಥ QLF ಫಂಡಿನ ಹಣ ಮತ್ತು ಪ್ರತಿದಿನ ಮಾಡಿರ್ತಕ್ಕಂಥ ಟ್ರೇಡಿಂಗ್ ಹಣವನ್ನು ವಿತ್ಡ್ರಾ ಮಾಡಿಕೊಳ್ಳಲಾರದೆ ನಮಗೆ ಸ್ಟಾಪ್ ಮಾಡಿರ್ತಾನೆ. ಆ ಸ್ಟಾಪ್ ಮಾಡಿರ್ತಕ್ಕಂಥ ಹಣವನ್ನು ಬಿಡಿಸ್ಕೊಳ್ಳಿಕ್ಕೆ ಸಾಕಷ್ಟು ರೀತಿಯಲ್ಲಿ QLF ಕಂಪನಿದವನು ತನ್ನದೇ ಆಗಿರ್ತಕ್ಕಂಥ ರೀತಿಯಲ್ಲಿ ಕಂಡೀಷನ್ಗಳನ್ನು ಹಾಕಿ ಹಣವನ್ನು ಬಿಡಿಸಿಕೊಳ್ಳಲಾರದೆ ಮಾಡಿರ್ತಕ್ಕಂಥ ಒಂದು ಸುಸಂದರ್ಭ ನಿಮ್ಗೆಲ್ರಿಗೂ ಗೊತ್ತಿರ್ತಕ್ಕಂಥದ್ದೇ. ಈಗ QLF ಕಂಪ್ನಿದವನು ಮಾಡಿರ್ತಕ್ಕಂಥ ಒಂದು ಮೋಸದ ಜಾಲವನ್ನು ನಾವು ನೋಡಿದರೆ ಯಾರಿಗೂ ಒಂದು ಅರ್ಥ ಆಗದೇ ರೀತಿಯಲ್ಲಿ ಮೋಸದ ಜಾಲವನ್ನು ಬೀಸಿರ್ತಾನೆ. ಈ ಮೋಸದ ಜಾಲವನ್ನು ನಾವು ಮೀರಿ ಈ ಮೋಸದ ಜಾಲವನ್ನು ಎದುರಿಸಿಕೊಂಡು ಹೋಗಬೇಕಂತೇಳಿದರೆ ಸಾಕಷ್ಟು ರೀತಿಯಲ್ಲಿ ನಮ್ಮ ಜನರು ತೊಂದರೆಗೆ ಒಂದು ಒಳಪಟ್ಟಿರ್ತಕ್ಕಂಥ ವಿಷಯನೂ ನಿಮಗೆ ಗೊತ್ತಾಗ್ತಕ್ಕಂಥದ್ದೇ. ನಮ್ಮ ಸಾಮಾನ್ಯ ಜನರು QLFಗೆ ಹಾಕಿರ್ತಕ್ಕಂಥ ಹಣ ಸಾಮಾನ್ಯ ಜನರ ಹಣ, ಇದು ಬೆವರು ಸುರಿಸಿದ ಹಣ. ಈ ಹಣವನ್ನು ತೆಗೆದುಕೊಳ್ಳಲಿಕ್ಕೆ ಸಾಧ್ಯವಾಗದೇ ಇರ್ತಕ್ಕಂಥ ಒಂದು ಪರಿಸ್ಥಿತಿ ಈ ದಿನ ಏರ್ಪಟ್ಟಿದೆ. ಈ QLF ಕಂಪನಿದವರು ಹಾಕಿರ್ತಕ್ಕಂಥ ಕಂಡೀಷನ್ಗಳನ್ನು ನಾವು ಮಾಡಲಿಕ್ಕೆ ಆಗ್ತಾ ಇಲ್ಲ. ಈ QLF ಕಂಪನಿದಲ್ಲಿ ಸಾಕಷ್ಟು ಜನರು ಬಂಡವಾಳವನ್ನು ತಮ್ಮ ಕೆಪಾಸಿಟಿ ತಕ್ಕಂಗೆ ಹಾಕಿದ್ದಾರೆ. ಆ ಕೆಪಾಸಿಟಿ ತಕ್ಕಂಗೆ ಬಂಡವಾಳಕ್ಕೆ ಹಣವು ಲಾಭಾಂಶದ ಹಣವು ಬಂದಿದೆ. ಆ ಹಣವನ್ನು ಬಿಡಿಸಿಕೊಳ್ಳಲಿಕ್ಕೆ ಈ ದಿನ ಬರ್ತಾ ಇಲ್ಲ. ಅದು ಕಾರಣ QLF ಕಂಪನಿದವನು ಸಾಕಷ್ಟು ಕಂಡೀಷನ್ಗಳನ್ನು, ನಿಬಂಧನೆಗಳನ್ನು, ನಿಯಮಗಳನ್ನು ಹಾಕಿದ್ದಾನೆ.
ಬಟ್ ಈ ಎಲ್ಲ QLF ಕಂಪನಿಗಳ ನಿಬಂಧನೆಗಳನ್ನು ಮೀರಿ ನಾವು QLF ಕಂಪನಿಯ ನಿಬಂಧನೆಗಳನ್ನು, ಆ QLF ಕಂಪನಿಯ ನಿಬಂಧನೆಗಳಿಗೆ ನಾವು ಏನಾದರೂ ಸರಿ ಹೊಂದುವಂಥ ನಿಬಂಧನೆಗಳಿಗೆ ಅಡ್ಜಸ್ಟ್ಮೆಂಟ್ ಆಗಿ ನಾವು ನಡೆದುಕೊಂಡ್ರೆ ಮುಂದಿನ ದಿನಗಳಲ್ಲಿ ಹಣ ಬರುತ್ತೆ ಅನ್ನೋದು ಏನು ಗ್ಯಾರಂಟಿ ಅಂತೇಳಿ ನಮ್ಮ ಸಾಮಾನ್ಯ ಜನರು ಕೇಳ್ತಕ್ಕಂಥ ಒಂದು ಪ್ರಶ್ನೆ. ನಾನು ಒಂದು 3 ದಿನಗಳಿಂದ QLF ಕಂಪ್ನಿಗೆ ಸಮಸ್ಯೆ, ಒಂದು ಎರಡು ದಿನ ಅಂತ ಅಂದ್ಕೊಳ್ಳಿ, 2-3 ದಿನಗಳಿಂದ QLF company ಸಮಸ್ಯೆ ಅಂತ ಯಾವುದೇ ವೀಡಿಯೋಗಳನ್ನು ನಾನು ಅಪ್ಲೋಡ್ ಮಾಡಿಲ್ಲ. ಕಾರಣ ಏನಂತ ಹೇಳಿದರೆ, ನಿಜಾಂಶವನ್ನು QLF ಕಂಪನಿಯ ಕಸ್ಟಮರ್ ಸರ್ವಿಸ್ ಜೊತೆ ನಾನು ಮಾತಾಡಿ ನಾನು ನಿಜಾಂಶವನ್ನು ನಾನು ನಮ್ಮ QLF ಕಂಪನಿಯಲ್ಲಿ ಸೇರಿರ್ತಕ್ಕಂಥ ಸದಸ್ಯರಿಗೆ ನಾನು ವಿಷಯವನ್ನು ಮುಟ್ಟಿಸ್ಬೇಕಂತ ಹೇಳಿದರೆ, ನಿಜಾಂಶವನ್ನು ವಿಷಯವನ್ನು ಹೇಳಿದರೆ ಸಾಕಷ್ಟು ಜನರು ಸಾಕಷ್ಟು ರೀತಿಯಲ್ಲಿ ಬ್ಯಾಡ್ ಕಾಮೆಂಟ್ಸ್ಗಳನ್ನು ಹಾಕಿ ನನಗೆ ಬೇರೆ ಬೇರೆ ರೀತಿಯಲ್ಲಿ ಬ್ಲ್ಯಾಕ್ ಮೇಲ್ ರೀತಿಯಲ್ಲಿ ಮಾಡ್ತಕ್ಕಂಥ ವಿಷಯಗಳು, ಮೆಸೇಜ್ಗಳನ್ನು ಮಾಡಿರ್ತಕ್ಕಂಥದ್ದು ಕಂಡು ಬಂದಿದೆ. ನಾನು ಈಗಾಗಲೇ ಅಂಥವರ ಒಂದು ಬ್ಯಾಡಾಗಿ ಮಾಡಿರ್ತಕ್ಕಂಥ ಮೆಸೇಜ್ಗಳನ್ನ ಸ್ಕ್ರೀನ್ಶಾಟನ್ನು ಇಟ್ಕೊಂಡಿದ್ದೀನಿ. ಅದು ಯಾವತ್ತಾದರೂ ಒಂದಿಲ್ಲ ಒಂದಿನ ಕೆಲಸಕ್ಕೆ ಬರ್ಬೋದು. ನಾನು ಅವರು ಹೇಳಿರ್ತಕ್ಕಂಥ ಮೆಸೇಜ್ಗಳನ್ನು ಮಾತ್ರ ನಾನು ಕನ್ನಡದಲ್ಲಿ, ಇಂಗ್ಲೀಷ್ನಿಂದ ಕನ್ನಡಕ್ಕೆ ಟ್ರಾನ್ಸ್ಲೇಷನ್ ಮಾಡಿ ಹೇಳಿರ್ತಕ್ಕಂಥ ವಿಷಯಗಳು ಸಹಿತ ನಮ್ಮ ಜನರಿಗೆ ತಪ್ಪಾಗಿದೆ. ಅದೇನಂತ ಹೇಳಿದರೆ, QLF ಕಂಪನಿಯಲ್ಲಿ ಸಾಕಷ್ಟು ವಿಷಯಗಳು ಕರೆಕ್ಟಾಗಿ ಮಾಹಿತಿಯನ್ನು ವಿತ್ಡ್ರಾ ಕೊಡ್ತಾ ಇದ್ದಾರಂತೆ. ವಿತ್ಡ್ರಾ ಕೊಡ್ತಕ್ಕಂಥ ಮಾಹಿತಿಯು ನೀವು QLF ಕಂಪನಿಯ ಬಗ್ಗೆ ಅಪಪ್ರಚಾರವನ್ನು ಮಾಡ್ತಾ ಇದ್ರಿ. QLF ಕಂಪನಿಯಲ್ಲಿ ತೆಗೆದುಕೊಳ್ತಕ್ಕಂಥ ನಿರ್ಧಾರಗಳು ಜನರಿಗೆ ಒಳ್ಳೆಯದೇ ಮಾಡಿದೆ ಅಂತೇಳಿ ನೀವು ಈ ಥರ ಅಪಪ್ರಚಾರವನ್ನು ಮಾಡೋದ್ರಿಂದ ನಿಮ್ಮ ಯೂಟ್ಯೂಬ್ ಚಾನಲ್ ಮೇಲೆ ನಾವು ಕ್ರಮ ತೆಗೆದುಕೊಳ್ತೇವೆ ಅಂತೇಳಿ ಸಾಕಷ್ಟು ಜನರು ಮೆಸೇಜ್ಗಳನ್ನು ಮಾಡಿದ್ದಾರೆ. ಓಕೆ, ನೋ ಪ್ರಾಬ್ಲಮ್, ನಾವು ಅಂಥದಕ್ಕೇನು ಭಯ ಪಡ್ತಕ್ಕಂಥದ್ದು ಏನು ಇರೋದಿಲ್ಲ. ಬಟ್ ನಮಗೆ ಸಪೋರ್ಟ್ ಮಾಡ್ತಕ್ಕಂಥ ಜನರು ಆ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ ಯಾರು ಅದಕ್ಕೆ ಪ್ರತಿರೋಧವನ್ನು ತೋರಿಸಲಾರದೆ, ಆ ಒಂದು ಮೆಸೇಜಿಗೆ ವಿರುದ್ಧವಾಗಿ ಮಾತಾಡಲಾರ್ದೇ ನಾನು ಯಥಾವತ್ತಾಗಿರ್ತಕ್ಕಂಥ ಮೆಸೇಜ್ಗಳನ್ನು ಕೆಲವೊಬ್ಬರಿಗೆ ಅರಗಿಸಿಕೊಳ್ಳಲಾರದೇನೆ ಅವರು ಒಂದು ತಮ್ಮ ರೆಫರಲ್ ಇನ್ಕಮ್ಗಾಗಿ, ಅವರಿಗೆ ಬರ್ತಕ್ಕಂಥ ಆದಾಯಕ್ಕಾಗಿ ಜನರನ್ನು ಬಲಿಪಶು ಮಾಡ್ತಕ್ಕಂಥ ವಿಷಯವನ್ನು ನಾನು ಎತ್ತಿ ಹಿಡಿದಕ್ಕಾಗಿ ಇವರು ಈ ಥರ ಬ್ಲ್ಯಾಕ್ಮೇಲ್ ಮಾಡ್ತಕ್ಕಂಥದ್ದು, ಬೆದರಿಕೆ ಒಡ್ತಕ್ಕಂಥದ್ದು ನನಗೆ ಕಂಡು ಬಂದಿರತಕ್ಕಂಥದ್ದು ವಿಷಯ. ನಾನು ಈ ಮಧ್ಯದಲ್ಲಿ, ಈ ವಿಡಿಯೋ ಮಧ್ಯದಲ್ಲಿ ಹೇಳ್ತಾ ಇದ್ದೀನಿ, ಪ್ರಾರಂಭ ಮತ್ತು ಕೊನೆಯಲ್ಲಿ ಹೇಳೋದಿಲ್ಲ ವಿಷಯನ. ಓಕೆ ಫ್ರೆಂಡ್ಸ್, ಇಂಥದನ್ನು ನಾವು ಎದುರಿಸ್ಕೊಂಡು ಹೋದರೂ ಯಾರೂ ಅಂಥವರ ವಿರುದ್ಧವಾಗಿ ಮಾತಾಡ್ತಕ್ಕಂಥದ್ದು ಆಗಿಲ್ಲ. Okay, no problem. ನನ್ನ QLF ಕಂಪ್ನಿದಲ್ಲಿ ಸಾಕಷ್ಟು ಜನರು ಬಂಡವಾಳವನ್ನು ಹಾಕಿ ಹಣವನ್ನು ತೆಗೆದುಕೊಂಡಿದ್ದಾರೆ. ಲಾಸ್ಟ್ ಲಾಸ್ಟ್ ಹಾಕಿರ್ತಕ್ಕಂಥವ್ರು, ಕೊನೆ ಕೊನೆ ಮೂಮೆಂಟ್ನಲ್ಲಿ ಹಾಕಿರ್ತಕ್ಕಂಥವ್ರ ಹಣ ಮಾತ್ರ ತುಂಬ ಲಾಸ್ ಆಗಿರ್ತಕ್ಕಂಥದ್ದು ಆಗಿದೆ. ಬಟ್ ಅವ್ರಿಗೂ ಹಣ ಬರಬೇಕಲ್ವಾ? ನಮ್ಮಂತೆ ಅವರು ಮನುಷ್ಯರಲ್ವ ತಾನೆ? ಮನುಷ್ಯರು ತಾನೆ? ಅಂಥವ್ರಿಗೂ ಹಣ ಬರಬೇಕು. ಅವ್ರಿಗೂ ಸಂಸಾರ, ಮಕ್ಕಳು, ಹೆಂಡತಿ, ಬದುಕು ಅನ್ನೋದು ಎಲ್ಲವೂ ಇರುತ್ತೆ. ಅಂಥವರ ಕಷ್ಟ ಸುಖದಲ್ಲಿ ನಾವು ಭಾಗಿಯಾಗಬೇಕು ಅನ್ನೋದು ಒಂದು ಉದ್ದೇಶ ಆಗಿರೋದ್ರಿಂದ QLF company ನಾನು ವಾಸ್ತವವಾಗಿ ನನಗೆ ಕಳಿಸ್ತಕ್ಕಂಥ ಕಸ್ಟಮರ್ ಕೇರ್ ಸರ್ವಿಸ್ನಲ್ಲಿ ಮೆಸೇಜ್ ಮಾಡ್ತಕ್ಕಂಥ ವಿಷಯಗಳನ್ನು ಯಥಾವತ್ತಾಗಿ ಇಂಗ್ಲೀಷ್ನಿಂದ ಕನ್ನಡಕ್ಕೆ ಟ್ರಾನ್ಸ್ಲೇಷನ್ ಮಾಡಿ ನಾನು ಹೇಳ್ತಕ್ಕಂಥದ್ದು ನನ್ನ ಜವಾಬ್ದಾರಿ ಅಂತ ತಿಳ್ಕೊಂಡು ನಾನು ಹೇಳಿದ್ದೇನೆ. ಬಟ್ ಆದರೆ QLF ಕಂಪನಿಯಲ್ಲಿ ಸೇರಿರ್ತಕ್ಕಂಥ ಕೆಲವೊಂದು ಜನರು ನನಗೆ ಸಪೋರ್ಟ್ ಮಾಡಲಾರ್ದೇನೆ ಬೇರೆ ಬೇರೆ ರೀತಿಯಲ್ಲಿ ನನಗೆ ಅಸಂಬದ್ಧವಾಗಿ ಮಾತಾಡಿರ್ತಕ್ಕಂಥ ಅನ್ಪಾರ್ಲಿಮೆಂಟ್ರಿ ಶಬ್ದಗಳನ್ನು ಮಾತಾಡಿರ್ತಕ್ಕಂಥ ವಿಷಯಗಳು ನನಗೆ ಇದೆ. ಬಟ್ ಅದು ಓಕೆ, ನೋ ಪ್ರಾಬ್ಲಮ್. ನನಗೆ ಒಬ್ಬರು ಈಗ ಒಬ್ಬರು ಅಂಥವ್ರು ಇರ್ತಾರೆ, ಇನ್ನೊಬ್ರು ಇಂಥವ್ರು ಇರ್ತಾರೆ. ಅಂಥವ್ರಿಂದಲೇ ನಮ್ಮ QLF company ಆಗಲಿ ನನ್ನ ಯೂಟ್ಯೂಬ್ ಚಾನಲ್ ಬೆಳೀಲಿಕ್ಕೆ ಸಾಧ್ಯವಾಗ್ತದೆ ಅಂತ ಹೇಳ್ತೇನೆ. ಬಟ್ ಫ್ರೆಂಡ್ಸ್, ನಾನು ನಿಜಾಂಶವನ್ನು ಹೇಳ್ತೇನೆ. QLF ಕಂಪನಿಯಲ್ಲಿ ಹಣ ಬರ್ತಾ ಇದೆ ನಿಜ. ಬಟ್ ಯಾರಿಗೆ ಬಂದಿದೆ ಅಂತೇಳಿ ನೀವೇ ತಿಳ್ಕೊಳ್ಳಿ. ಬಂದರೂ ಸೋಮವಾರ ಅಂದರೆ ಶನಿವಾರ ಭಾನುವಾರ ಅಮೌಂಟ್ ಮಾತ್ರ ಬಂದಿದೆ. ಅದು ಯಾವ ಹಣ ನೀವೇ ತಿಳ್ಕೊಳ್ಳಿ. ಅದು ಸ್ಯಾಲ್ರಿ ಅಮೌಂಟು. ಸ್ಯಾಲ್ರಿ ಅಮೌಂಟು ನೀವು ಸೇರಿಸಿರ್ತಕ್ಕಂಥ ಹಣ, ಸೇರಿರ್ತಕ್ಕಂಥ ಮತ್ತು ಸೇರಿಸಿರ್ತಕ್ಕಂಥ ಹಣ, ಇದು ಸ್ಯಾಲ್ರಿ ಹಣ. ಆ ಸ್ಯಾಲ್ರಿ ಹಣ ಎಷ್ಟಿರ್ತದೆ? ಅಬ್ಬಬ್ಬ ಅಂದರೆ ಒಂದು 50,000 ಇರ್ಬೋದು. 10,000, 20,000, 30,000, 50,000 ತನಕ ನಾವು ಇಟ್ಕೊಂಡ್ರು ಆ ಹಣವನ್ನು ಮಾತ್ರ ಶನಿವಾರ ಭಾನುವಾರ ವಿತ್ಡ್ರಾ ಕೊಟ್ಟಿದ್ದಾರೆ. KYC ಮಾಡಿಕೊಂಡಿರ್ತಕ್ಕಂಥ ವ್ಯಕ್ತಿಗಳಿಗೆ 6,000 ಹಣ ಹಾಕಿಕೊಂಡ್ರೆ ನಮ್ಮ ಯಾವುದು ವ್ಯಾಲೆಟಲ್ಲೇ ಸೇರಿಕೊಂಡಿದೆ. ಅದು ಯಾವುದು ಅವರು ಸ್ವಂತ ಅಕೌಂಟಿಗೆ ಹಾಕಿಕೊಂಡಿಲ್ಲ, ಆ ಅಮೌಂಟನ್ನು ವ್ಯಾಲೆಟ್ಗೆ ಹಾಕಿಸಿಕೊಂಡಿದ್ದಾರೆ. ವ್ಯಾಲೆಟ್ನಲ್ಲಿರ್ತಕ್ಕಂಥ ಹಣಕ್ಕೆ ನಮಗೆ ಟ್ರೇಡಿಂಗ್ ಮಾಡಿ ಕೊಟ್ಟಿದ್ದಾರೆ. ಟ್ರೇಡಿಂಗ್ ಮಾಡಿ ಬಂದಿರತಕ್ಕಂಥ ಹಣದಲ್ಲಿ ನಮಗೆ ಸೋಮವಾರ ಏನಾಗ್ತದೆ ಅಂತ ನಾನು ಓಪನ್ ಅಪ್ ಆಗಿ ಹೇಳ್ತೇನೆ ಫ್ರೆಂಡ್ಸ್. ನೀವು ಯಾರು ಏನಾದರೂ ತಿಳ್ಕೊಳ್ಳಿ, ನನ್ನ ಯೂಟ್ಯೂಬ್ ಚಾನಲ್ಲು ನನಗೆ ಇಂಪಾರ್ಟೆಂಟ್. ನನಗೆ ಯಾವುದು ಮುಚ್ಚು ಮರೆ ಇಲ್ಲ ಮತ್ತು ಸುಳ್ಳು ತಾರ ತಿಗಡಿ ಹೇಳ್ತಕ್ಕಂಥ ವಿಷಯ ಇಲ್ಲ. ಸೋಮವಾರ ಈ ದಿನ ಸ್ಯಾಲ್ರಿ, ಶನಿವಾರ ಭಾನುವಾರ ಸ್ಯಾಲ್ರಿ ಬಂದಿರತಕ್ಕಂಥ ಹಣವನ್ನು ನಮಗೆ ವಿತ್ಡ್ರಾ ಕೊಟ್ಟಿದ್ದಾನೆ. But main total asset value ಏನಿದೆ, ಟೋಟಲ್ ಅಸೆಟ್ ವ್ಯಾಲ್ಯೂದಲ್ಲಿ ಬಂದಿರತಕ್ಕಂಥ ಹಣವನ್ನು ಸೋಮವಾರ ಬೆಳಿಗ್ಗೆ 7 ಗಂಟೆಯಿಂದ 9 ಗಂಟೆ ಒಳಗಡೆ ನಾವು ವಿತ್ಡ್ರಾ ಇಟ್ಕೊಳ್ತೇವೆ. ರಾತ್ರಿ 8, 8:30, 9 ಗಂಟೆ, 10 ಗಂಟೆ ಒಳಗಡೆ ನಮಗೆ ವಿತ್ಡ್ರಾ ಬಂದರೆ ನಾವು ನಿಜಾಂಶವನ್ನು ಹೇಳ್ತೇವೆ. ಇಲ್ಲ ಅಂತ ಹೇಳಿದರೆ ಈ QLF company ಏನಾಗಿದೆ ಅನ್ನೋದು ನೀವೇ ತಿಳಿದುಕೊಳ್ಳಿ. ಬಟ್ ನನಗೆ ಸಾಕಷ್ಟು ಜನರು ಸರ್ ಇದ್ರ ಬಗ್ಗೆ ಏನಾದರೂ ಒಂದು ವಿಷಯವನ್ನು ವಿಡಿಯೋವನ್ನು ಮಾಡಿ ಹಾಕಿ ಅನ್ನೋ ಒಂದು ಒತ್ತಾಸೆಯ ಮೇರೆಗೆ ನಾನು ಹಾಕಿದ್ದೇನೆ. ಒತ್ತಾಸೆಯ ಮೇರೆಗೆ ನಾನು ಈ ವಿಡಿಯೋವನ್ನು ಹಾಕಿದ್ದೇನೆ. ನೀವು QLFನಲ್ಲಿ ಹಣ ಬಂದಿದೆ, ಅದು ಸ್ಯಾಲ್ರಿ ಬ್ಯಾಲೆನ್ಸ್ ಸ್ಯಾಟರ್ಡೆ ಸಂಡೇ ಬರ್ತಕ್ಕಂಥದ್ದು ಯಾವುದಿದೆ. ಅದಕ್ಕಾಗಿಯೇ ಈ QLF company ಬಗ್ಗೆ ನಾನಂತೂ ಒಂದು ಹೇಳ್ತೇನೆ, ಬಾಗಲಿಂದ ಒಂದು ಕಾಲು ಆ ಕಡೆ ಇಟ್ಟಿದ್ದೇನೆ. ಅಂದರೆ ತೊಲೆ ಬಾಗಿಲಂತ ನಿಮಗೆ ಗೊತ್ತಿದಲ್ವಾ, ತೊಲೆ ಬಾಗಿಲಿಂದ ಒಂದು ಕಾಲು ಆ ಕಡೆ ಇಟ್ಟಿದ್ದೇನೆ, ಆ ಕಡೆನೇ ಇಟ್ಟಿದ್ದೇನೆ. ಅಂದರೆ ಈ ಕಂಪ್ನಿ ಯಾವತ್ತಾದರೂ ಮುಚ್ಕೊಂಡು ಹೋಗ್ಬೋದು, ಈ ಕಂಪನಿ ನಾವು ಯಾವತ್ತಾದರೂ ಜನರಿಗೆ ಏನಾದರೂ ಮಾಡಬಹುದು. ಬಟ್ ನನಗೆ ಆ ವಿಷಯಕ್ಕೆ ಸಂಬಂಧಪಟ್ಟಂಗೆ ನಾನು ಹೇಳೋದಿಲ್ಲ, ನೀವೇ ತಿಳ್ಕೊಬೇಕು QLF company ಯಾವ ಥರ ಇದೆ ಏನಂತೇಳಿ. ಕೆಲವೊಂದು ಜನರು ನಾವು ನೆಗೆಟಿವ್ ಆಗಿ ಕಂಪ್ನಿ ಬಗ್ಗೆ ಹೇಳಿದ್ದಕ್ಕೆ ಸಾಕಷ್ಟು ಜನರು ಫೋನ್ಗಳ ಮೂಲಕ ನಮಗೆ ವಿಷಯಗಳನ್ನು ತಿಳಿಸಿದ್ದಾರೆ. ಬಟ್ ನನಗೆ ಯಾವುದೇ ಒಬ್ಬ ವ್ಯಕ್ತಿಯ ಶ್ರಮದಿಂದ, ಬೆವರಿನ ಹಣದಿಂದ ದುಡಿದಿರತಕ್ಕಂಥ ಹಣ ಆಗಿರ್ತದೆ. ಅವರ ಹಣವನ್ನು ನಾವು ನಮ್ಮ ಲಾಭಕ್ಕಾಗಿ, ನಮ್ಮ ಉದ್ದೇಶಪೂರ್ವಕವಾಗಿ ಅವರಿಗೆ ನಾವು ಸೇರಿಸಿ ನಾವು ಲಾಭ ಮಾಡ್ಕೋಬೇಕು, ನಾವು ಹಣ ಗಳಿಸ್ಬೇಕಂತೇಳಿ ನಾವು ಇಂಥ ಫ್ರಾಡ್ ಕಂಪ್ನಿಗಳಿಗೆ ನಾವು ಸೇರಿಸ್ಕೊಂಡ್ರೆ ಅವರ ಶಾಪ ತಟ್ಟಲಾರದೆ ಇರ್ತದ ಹೇಳಿ. ಅದಕ್ಕಾಗಿ ಫ್ರೆಂಡ್ಸ್, ನಾವು ನಿಜವನ್ನೇ ಹೇಳ್ತೇವೆ. QLF ಕಂಪನಿಯಲ್ಲಿ ನಿಮಗೆ ನಂಬಿಕೆ ಇದ್ದರೆ ಹಾಕಿ, ಇಲ್ಲದ್ರೆ ಬಿಟ್ಬಿಡಿ. ಈಗ 6,000 KYC ಹಣವನ್ನು ನೀವು ಹಾಕಬೇಕಾ? ಹಾಕಿ, ಇಲ್ಲಾಂದರೆ ಬಿಟ್ಬಿಡಿ. ಬಟ್ ಸೋಮವಾರ, ಮಂಗಳವಾರ, ಬುಧವಾರ ಈ 3 ದಿನದ ಒಳಗಡೆ ಏನನ್ನೋದು ಪರ್ಮನೆಂಟ್ಲಿ ಇದು ಗೊತ್ತಾಗ್ತದೆ. ಸೋಮವಾರ, ಮಂಗಳವಾರ, ಬುಧವಾರ ಈ ಪರ್ಮನೆಂಟ್ಲಿ ಈ ಕಂಪನಿ ಬಗ್ಗೆ ಗೊತ್ತಾಗ್ತದೆ. ಈ ಕಂಪನಿ ನಡೆದುಕೊಳ್ತಕ್ಕಂಥ ಕ್ಯಾರೆಕ್ಟರ್ಸ್ ಬಗ್ಗೆ ನಮಗೆ ಗೊತ್ತಾಗ್ತದೆ ಸೋಮವಾರ. ಬಟ್ ಈಗಾಗಲೇ ನಮಗೆ 28ಕ್ಕೆ ನಮಗೆ ವಿತ್ಡ್ರಾ ಕೊಡ್ತೇನೆ ಅಂತೇಳಿ ಕೊಟ್ಟಿಲ್ಲ, ವಿತ್ಡ್ರಾ ಕೊಡ್ತೇನೆ ಅಂತೇಳಿ ಕೊಟ್ಟಿಲ್ಲ, ಮತ್ತು ರಿಫಂಡ್ ಮಾಡಿ ಕೊಟ್ಟಿದ್ದಾನೆ. ಬಟ್ ಮತ್ತು ಅದು ಕಂಡೀಷನ್ ಹಾಕಿದ್ದಾನೆ, ಮತ್ತು ಬೇರೆ ಬೇರೆ ರೀತಿಯಲ್ಲಿ ನಮಗೆ ಕಂಡೀಷನ್ ಹಾಕ್ಬೋದು. ಈಗಾಗಲೇ ನಾವು 6,000 ಹಣವನ್ನು ಹಾಕಿಕೊಂಡ್ರೆ ಅದು KYCಗೆ ಅಲ್ಲ, ಅವನ ವ್ಯಾಲೆಟ್ಗೆ ಮಾಡ್ಕೊಳ್ತಿದ್ದಾನೆ. ಪ್ರಿನ್ಸಿಪಲ್ ಅಮೌಂಟಿಗೆ ಅದು ಆ್ಯಡ್ ಆಗ್ತದೆ. KYC ಅಂತಂದರೆ ಅವನು QLF ಕಂಪ್ನಿದವನು. ನಾನು ಓಪನ್ ಅಪ್ ಆಗಿ ಹೇಳ್ತೇನೆ, QLF ಕಂಪ್ನಿದವನು ಅವನು ಲಾಗಿನ್ದಲ್ಲಿ ಆಪ್ಷನ್ ಕೊಡಲಿ, QLF ಕಂಪ್ನಿಯ ಲಾಗಿನಲ್ಲಿ ಆಪ್ಷನ್ ಕೊಡಲಿ, PAN card, Aadhaar card, bank ಡೀಟೇಲ್ಸನ್ನು ಹಾಕಲಿಕ್ಕೆ ಮತ್ತು ಸೆಲ್ಫಿ ಫೋಟೋ, ನಮ್ಮ ಪಾನ್ ಕಾರ್ಡ್, ಆಧಾರ್ ಕಾರ್ಡನ್ನು ಸೆಲ್ಫಿ ಫೋಟೋ ಮುಖದ ಜೊತೆಗೆ ಇಟ್ಕೊಂಡು ನಾವು ಸೆಲ್ಫಿ ತೆಗೆದು ತೋರಿಸ್ತೇವೆ. ಆ ಆಪ್ಷನ್ ಕೊಡಲಾರ್ದೇ ಅವನ ಒಂದು ವ್ಯಾಲೆಟ್ಗೆ ಹಾಕಿಸ್ಕೊಳ್ತಾ ಇದ್ದಾನೆ ಅಂತ ಹೇಳಿದರೆ ಈ ಕಂಪನಿ ಮೋಸ ಮಾಡ್ತಕ್ಕಂಥದ್ದೇ ಕಂಪನಿ ಅಂತಲೇ ನಾನು ಹೇಳ್ತೇನೆ. ನಿಜನೇ QLF company ಮೋಸ ಮಾಡ್ತಕ್ಕಂಥದ್ದೇ ಕಂಪನಿ. ಬಟ್ ನಾನು ತಮ್ಮಲ್ಲಿ ಹೀಗೆ ಇಟ್ಕೊಂಡು ಹೀಗೆ ಯಾಕೆ ಮಾತಾಡ್ತಾರೆ ಸಾರ್ ಅಂತ ನೀವು ಅನ್ಕೋಬೋದು. ಬಟ್ ನಾನು ನಿಜಾಂಶವನ್ನು ಮಾತಾಡ್ತೇನೆ. QLF ಕಂಪ್ನಿದವನು ಹಣ ಕೊಡ್ತಾ ಇದ್ದಾನೆ, ಬಟ್ ಸೋಮವಾರ ಏನಾಗ್ತದಂತೇಳಿ ಗೊತ್ತಿಲ್ಲ. ಸೋಮವಾರ ನಮಗೆ ಗರ್ಭಾವಸ್ಥೆಯಲ್ಲಿರ್ತಕ್ಕಂಥ ಮಗು ಗಂಡು ಜನನವಾಗುತ್ತಾ ಹೆಣ್ಣು ಜನನವಾಗುತ್ತಾ ಅಂತೇಳಿ ನಮ್ಗೆ ಗೊತ್ತಾಗೋದಿಲ್ಲ. ಹಾಗೆ ನಾವು ಹಿಂದಿನ ದಿನದ್ದು ನಮಗೆ QLF ಕಂಪ್ನಿದಲ್ಲಿ ಸ್ಯಾಲ್ರಿ KYC ಮಾಡ್ಕೊಂಡಿರ್ತಕ್ಕಂಥ 6,000 ಹಣದಲ್ಲಿ KYC ಮಾಡ್ಕೊಂಡಿದ್ವಿ. 6,000 ಹಣಕ್ಕೆ ನನಗೆ ಪ್ರೂಫ್ ಸಮೇತ ನಾನು ಯಾರಾದರೂ ಸ್ಕ್ರೀನ್ಶಾಟ್ ಬೇಕಂತ ಹೇಳಿದರೆ ನೀವು ಪರ್ಸ್ನಲಾಗಿ ನನಗೆ ವಾಟ್ಸಪ್ನಲ್ಲಿ ಕಳಿಸಿದರೆ ನನಗೆ 8,900 ಹಣವನ್ನು ನಾನು ಸ್ಯಾಲ್ರಿ ಬ್ಯಾಲೆನ್ಸ್ನಲ್ಲಿ 10,700 ಹಣ ಇತ್ತು, 8,900 ಟ್ಯಾಕ್ಸ್ ಕಟ್ಟಾಗಿ ಬಂದಿರತಕ್ಕಂಥ ಹಣವನ್ನು ನನಗೆ ನಾನು ತೋರಿಸ್ತೇನೆ. ಬಟ್ ಫ್ರೆಂಡ್ಸ್, QLF ಕಂಪ್ನಿದಲ್ಲಿ ನೀವು ಜಾಯ್ನ್ ಆಗಬೇಕಂತ ಹೇಳಿದ್ರೆ ನೀವು ಜಾಯ್ನ್ ಆಗಬೇಡಿ, ಜಾಯ್ನ್ ಆಗಲಿಕ್ಕೆ ಹೋಗಬೇಡಿ.
ಬಂದಿರತಕ್ಕಂಥ ಹಣವನ್ನು ನೀವು ಕಿತ್ಕೊಳ್ಳಿ, ಇಲ್ಲ ನೀವು ಇನ್ನೊಂದು ಇನ್ನೊಂದು ಏನೋ ರೀಚಾರ್ಜ್ ಮಾಡ್ಕೊಳ್ಳಿ, ಏನೋ ಮಾಡ್ಕೊಳ್ಳಿ, ಅದು ನನಗೆ ಸಂಬಂಧ ಇಲ್ಲ. ಬಟ್ ಬೇರೆಯವ್ರನ್ನ ಸೇರಿಸ್ಬೇಡಿ, ಅವ್ರಿಗೆ ಮೋಸ ಮಾಡಬೇಡಿ. ಅವರ ಹಣವನ್ನು ನಾವು ಕಿತ್ಕೊಂಡಂಗೆ ಆಗ್ತದೆ. ಅವರ ಹಣವನ್ನು ನೀವು ತಿಂದಂಗಲ್ಲ, ಕಂಪ್ನಿದವನಿಗೆ ಕೊಡ್ತೀರ, ಅದು UK United Kingdom ಲಂಡನ್ದವನಿಗೆ ಹೋಗ್ತದೆ. ಅದು ಬೇರೆ ದೇಶನಿಗೆ ಕೋಟಿಗಟ್ಟಲೆ ಹಣ ಅವನಿಗೆ ರವಾನೆ ಆಗ್ತದೆ, ಬೇರೆ ದೇಶದವನಿಗೆ ರವಾನೆ ಆಗ್ತದೆ. ನಮ್ಮ ದೇಶದವರು ನೀವು ತಿಂದಂಗಲ್ಲ, ನಮ್ಮ ದೇಶದವರು ನೀವು ಸೇರಿಸಿರ್ತಕ್ಕಂಥ ವ್ಯಕ್ತಿಗಳು ನೀವು ತಿಂದಂಗಲ್ಲ, ಅವರು ಬೇರೆ ದೇಶದವನಿಗೆ ಹೋಗ್ತದೆ. ಅದಕ್ಕಾಗಿ ಫ್ರೆಂಡ್ಸ್, ಬಟ್ ಯಾರಿಗೆ ಬಂದಿದೆ ಅಂತೇಳಿ ನಿಮ್ಮ ನಿಮ್ಮ ಹಂತದಲ್ಲಿ ತಿಳಿದುಕೊಳ್ಳಿ. ಬಂದರೂ ಸೋಮವಾರ ಏನಾಗ್ತದೆ ಅಂತೇಳಿ ಗೊತ್ತಿಲ್ಲ. ನಾನು ಓಪನ್ ಅಪ್ ಆಗಿ ಮಾತಾಡ್ತಾ ಇದ್ದೇನೆ. ನನ್ನ QLF company ಹಣ ಬಂದಿದೆ ನಿಜ. ನಾನು ನನ್ನದೇ ಆಗಿರ್ತಕ್ಕಂಥ ರೀತಿಯಲ್ಲಿ ನಾನು ಸಾಕಷ್ಟು ಹಣವನ್ನು ಪ್ರಾಫಿಟನ್ನು ಮಾಡಿಕೊಂಡಿರ್ತಕ್ಕಂಥ ಹಣವನ್ನು ತೆಗೆದುಕೊಳ್ಳಲಿಕ್ಕೆ ಆಗ್ತಾಯಿಲ್ಲ. ನನ್ನಲ್ಲಿ ಇವತ್ತು ಸುಮಾರಾಗಿ 5 ಲಕ್ಷದವರೆಗೆ ಹಣ ಇದೆ ನನ್ನ ಅಕೌಂಟ್ನಲ್ಲಿ. ಬಟ್ ಆದರೆ ಸೋಮವಾರ ಏನಾಗ್ತದೆ ಗೊತ್ತಿಲ್ಲ. ನಾನು ಅದಕ್ಕೆ ಸಾಕಷ್ಟು ಜನರು ಮೆಸೇಜ್ ವಿಡಿಯೋ ಮೂಲಕ ನೀವು ತಿಳಿಸಿ ಸರ್ ಅಂದದಕ್ಕೆ ನಾನು ವಿಡಿಯೋ ಮಾಡ್ತಿದ್ದೀನಿ. ಈಗಾಗಲೇ ನಾನು QLFನಲ್ಲಿ ನಾನು QLF ಸಂಬಂಧಪಟ್ಟಂಗೆ 2 ದಿನಗಳಿಂದ 3 ದಿನಗಳಿಂದ ನಾನು ವಿಡಿಯೋ ಮಾಡೋದೇ ಬಿಟ್ಟಿದ್ದೀನಿ. ನಾನು ಬೇರೆ ಒಂದು ಪ್ಲ್ಯಾಟ್ಫಾರ್ಮ್ಗಳ ಬಗ್ಗೆ ನಾನು ಹೇಳ್ತಾ ಇದ್ದೀನಿ. ನಿಜ ಹೇಳಿದರೆ ಬೇರೆ ಥರ ಬೇರೆಯವರಿಗೆ ಕೆಳಗಡೆ ಕೆಳಗಡೆ ಒಣಖಾರ ಇಟ್ಟಂಗೆ ಆಗ್ತಾಯಿದೆ, ಬೆಂಕಿ ಬೆಂಕಿ ಇಟ್ಟಂಗೆ ಆಗ್ತಾಯಿದೆ, ಉರಿತಾ ಇದೆ. ಹಾಗೆ ಅವರು ನನಗೆ ಮೆಸೇಜ್ ಮಾಡಿ ಫೋನ್ಗಳ ಮೂಲಕ ತಿಳಿಸ್ತಾ ಇದ್ದಾರೆ ಫ್ರೆಂಡ್ಸ್. ಅದಕ್ಕಾಗಿ ನಾನು ವೀಡಿಯೋಗಳು ಮಾಡಿದ್ದು ಬಿಟ್ಟಿದ್ದೆ. ಬಟ್ ಇವತ್ತು ನಾನು ಅಪ್ಡೇಟ್ ಮಾಡೋದು ನನ್ನ ಕರ್ತವ್ಯ ಆಗಿತ್ತು. ಅದಕ್ಕಾಗಿ ನಾನು ವಿಡಿಯೋ ಮಾಡ್ತಾಯಿದ್ದೀನಿ. ಬಟ್ ನೀವೆಲ್ಲರೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡೋದಾದರೆ ಬೇರೆಯವರು ನೆಗೆಟಿವ್ ಕಾಮೆಂಟ್ಸ್ ಮಾಡಿದವರಿಗೆ ನೀವು ಸರಿಯಾದ ಒಂದು ಮೆಸೇಜನ್ನು ಉತ್ತರವನ್ನು ನೀಡೋದ್ರ ಮೂಲಕ ನೀವು ತಿಳಿಸ್ಬೇಕಂತೇಳಿ ನಾನು ಕೇಳ್ತಾ ಇದ್ದೇನೆ. ನನ್ನ ನಿಜಾಂಶವನ್ನು ನಾನು ಹೇಳೋದು ನನ್ನ ಕರ್ತವ್ಯ ಆಗಿರ್ತದೆ. ನಾನು ಬೇರೆ ಬೇರೆ ಸೆಕ್ಟರ್ನಲ್ಲಿ ಕೆಲಸ ಮಾಡ್ತೀನಿ, ನನಗೆ ಹಣದ ಆಸೆಯನ್ನು ಬಿಟ್ಟಿದ್ದೀನಿ. ನನ್ನ ಮನೆ ಕಡೆಯೂ ಸಾಕಷ್ಟು ರೀತಿಯಲ್ಲಿ ಸಸ್ಟೈನಬಿಲಿಟಿಯಾಗಿ ನಾನು ಇದ್ದೀನಿ, ಚೆನ್ನಾಗಿದ್ದೀನಿ. ನಾನು ಬೇರೆ ಒಂದು ಆಸೆ ಆಮಿಷಗಳಿಗೆ ನಾನು ಒಡ್ಡಿ ಈ ಥರ ಕೆಲಸ ಮಾಡ್ತಕ್ಕಂಥ ಜನರಿಗೆ ಮೋಸ ಮಾಡ್ತಕ್ಕಂಥದ್ದಿಲ್ಲ. ಈ ವಿಡಿಯೋ ಮಾಡೋದ್ರಲ್ಲಿ ಸಹ ನನ್ನ ರೆಫರಲ್ ಇನ್ಕಮ್ ನನಗೇನು ಬರ್ತಾಯಿಲ್ಲ.
ನಾನು ಹೇಳಿದ್ದೀನಿ ತಾನೇ ಫಸ್ಟ್ ಪ್ರಾರಂಭದಲ್ಲಿ, ಯಾರಿಗೂ ನನಗೇನು ಆಸೆ ಆಕಾಂಕ್ಷೆಗಳಿಲ್ಲ, ಬಟ್ ನಾನು ಹೇಳಿದ್ದೀನಿ, ನೀವು ಇಂಥವ್ರು ಸರಿಯಾದ ಉತ್ತರ ಕೊಟ್ಟು ನೀವು ಅವರಿಗೆ ತಿಳಿಸ್ತಕ್ಕಂಥದ್ದು ಕೆಲಸ. ಯಾರ್ಯಾರು ಈ ಯೂಟ್ಯೂಬ್ ಚಾನಲನ್ನು ನೋಡ್ತಾ ಇದ್ದೀರ, ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಆಲ್ ಅಂತ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇಂತಿ ನಿಮ್ಮ ಪ್ರೀತಿಯ ಬಳ್ಳಾರಿ ಯುವಕ, ಧನ್ಯವಾದಗಳೊಂದಿಗೆ.